ನಮಸ್ಕಾರ, ರಾಜ್ ನ್ಯೂಸ್ಗೆ ಸ್ವಾಗತ.
ರಸ್ತೆಯಲ್ಲಿನ ಗುಂಡಿ ಹಾಗೂ ಕೆಟ್ಟು ನಿಂತಿರುವ ಬಸ್ಸಿನ ದುರಸ್ತಿಗಾಗಿ ಆಗ್ರಹಿಸಿ ಶಿರಸಿಯಲ್ಲಿ ಬಿಜೆಪಿ ಮುಖಂಡ ಅನಂತಮೂರ್ತಿ ಹೆಗಡೆ ನೇತೃತ್ವದಲ್ಲಿ ಹಮ್ಮಿಕೊಂಡಿರುವ ಪಾದಯಾತ್ರೆ ಮಾರಿಗುಡಿ ದೇವಸ್ಥಾನದಿಂದ ಚಾಲನೆ ಪಡೆದುಕೊಂಡಿದ್ದು, ಪಾದಯಾತ್ರೆಯು ಶಿವಾಜಿ ಚೌಕ್ ತಲುಪಿದಂತೆ ಅನಂತಮೂರ್ತಿ ಹೆಗಡೆ ಅವರು ಶಿವಾಜಿ ಪುತ್ಥಳಿಗೆ ಮಾಲಾರ್ಪಣೆ ಮಾಡಿ ಮತ್ತೆ ಪಾದಯಾತ್ರೆ ಮುಂದುವರಿಸಿದರು. ನಂತರ ಎಸಿ ಕಚೇರಿಗೆ ತಲುಪಿ ಮನವಿಯನ್ನು ನೀಡಲಾಯಿತು.
ಮುಚ್ಚುವಂತಹ ಗುಂಡಿ ಮುಚ್ಚುವಂತಹ ಕಾರ್ಯವನ್ನು ಮಾಡ್ತಾ ಇಲ್ಲ. ಪಿ ಡಬ್ಲ್ಯೂ ಡಿ ರಸ್ತೆ ಇರ್ಬೋದು, ಅದನ್ನು ಕೂಡ ಗುಂಡಿ ಮುಚ್ಚುತ್ತಾ ಇಲ್ಲ. ಎಲ್ಲ ಕಡೆಯೂ ಕೂಡ ಹಾಳಾಗಿದೆ. ಜನ ಬದುಕಬೇಕಾ ಬೇಡವಾ? ಇದೊಂದು ಆಗಲೇ ಸರ್ ಹೇಳಿದಾಗೆ ಪಕ್ಷಾತೀತವಾದಂತಹ ಕಾರ್ಯಕ್ರಮವಾಗಿದೆ. ಇದು ಯಾವುದೇ ಪಕ್ಷದ ಯಾವುದೇ ವ್ಯಕ್ತಿಗೆ ಸಂಬಂಧಪಟ್ಟಂತಹ ಕಾರ್ಯಕ್ರಮ ಅಲ್ಲ, ಅಥವಾ ಯಾರ ವಿರುದ್ಧ ಕಾರ್ಯಕ್ರಮ ಕೂಡ ಅಲ್ಲ. ನಾವೆಲ್ಲರೂ ಕೂಡ ಶಾಸಕರನ್ನು ಆಗ್ರಹಿಸಿದ್ದೇವೆ. ಯಾಕೆಂತಂದ್ರೆ ಶಾಸಕರನ್ನುವರು ಈ ಭಾಗದ ಪ್ರಥಮ ಪ್ರಜೆಯಾಗಿರ್ತಾರೆ. ಎಲ್ಲ ಹಣವೂ ಕೂಡ ಅವರ ಆಜ್ಞೆ ಇದ್ದರೆ ಬರುವಂತದ್ದು. ಯಾವುದೇ ಫಂಡ್ ಇರಲಿ, ಅದು ನಗರಸಭೆ ಫಂಡ್ ಇರ್ಬೋದು, ಅಥವಾ ಪಿ ಡಬ್ಲ್ಯೂ ಡಿ ಇರ್ಬೋದು, ಪಿ ಆರ್ ಡಿ ಇರ್ಬೋದು, ಈಗ ಯಾವುದೇ ರೀತಿಯ ಫಂಡ್ ಬರಬೇಕು ಅಂದ್ರೂ ಕೂಡ ಶಾಸಕರ ಆಗ್ರಹ ಮಾಡಬೇಕಾಗ್ತದೆ. ಆದ್ರಿಂದ ನಾವು ಸನ್ಮಾನ್ಯ ಭೀಮಣ್ಣನವರಲ್ಲಿ ನಾವು ಆಗ್ರಹ ಮಾಡಿದ್ದೇವೆ. ಅವರು ಶಾಸಕರಾಗಿದ್ದಾರೆ ಅನ್ನೋ ಕಾರಣಕ್ಕೆ ನಾವು ಆಗ್ರಹ ಮಾಡಿದ್ದೇವೆ ವಿನಃ ವೈಯಕ್ತಿಕವಾಗಿ ಯಾವುದೂ ಇಲ್ಲ. ಇವತ್ತಿನ ದಿವಸ ನಾವು ಸಹಾಯಕ ಆಯುಕ್ತರ ಕಚೇರಿಗೆ ಹೋಗಿ ಸಹಾಯಕ ಆಯುಕ್ತರಲ್ಲಿ ಕೇಳಲಿದ್ದೇವೆ. ತಾವು ಎಲ್ಲ ಇಲಾಖೆ ಅಧಿಕಾರಿಗಳನ್ನು ಕರಿಬೇಕು, ಯಾಕೆ ಗುಂಡಿ ಮುಚ್ಚೋದಿಲ್ಲ ಅನ್ನೋದನ್ನು ಕೇಳಬೇಕು ಅನ್ನೋದನ್ನ ನಾವು ಆಗ್ರಹ ಮಾಡ್ತಾ ಇದ್ದೇವೆ. ನಮಗೀಗ ತಾಯಿ ಮಾರಿಕಾಂಬೆಯ ಅನುಗ್ರಹ ಸಿಕ್ಕಿದೆ, ಆಶೀರ್ವಾದ ಸಿಕ್ಕಿದೆ, ಜನರ ಬೆಂಬಲ ಸಿಕ್ಕಿದೆ. ಜನರೆಲ್ಲರೂ ಕೂಡ ಆಕ್ರೋಶ ಆಗ್ತಾ ಇದೆ. ಎಲ್ಲರೂ ಕೂಡ ಹೇಳ್ತಾ ಇದ್ದಾರೆ, ಈ ರಸ್ತೆ ಮಾರಿ, ಈ ರಸ್ತೆ ಮಾರಿಯಮ್ಮ ಅನ್ನುವಂತಹ ಈ ಮಾರಿಯಮ್ಮ ಅಥವಾ ಈ ಒಂದು ಗುಂಡಿ ಎಷ್ಟು ಜನರನ್ನ ಪೆಟ್ಟು ಮಾಡಬೇಕು, ಏನೆಷ್ಟು ಬಲಿಬೇಕು ಅಂತ ಕೇಳ್ತಾ ಇದ್ದಾರೆ. ರಸ್ತೆ ಗುಂಡಿಗೆ ಎಷ್ಟು ಬಲಿಬೇಕು ಅನ್ನುವಂತ ಆಕ್ರೋಶ ಇದೆ. ಒಂದು ರಸ್ತೆಯ ಸಮಸ್ಯೆ ಸರಿ ಮಾಡೋದಿದ್ರೆ, ಎರಡನೇದು ಕೆ ಎಸ್ ಆರ್ ಟಿ ಸಮಸ್ಯೆ.
ಎಲ್ಲ ಊರಲ್ಲೂ ಕೂಡ ಬಸ್ಸುಗಳು ಸರಿ ಬರ್ತಾ ಇಲ್ಲ, ಬಸ್ಸಿಗೆ ಸರಿಯಾದ ಟೈಮ್ ಇಲ್ಲ, ಎಲ್ಲೆಂದ್ರಲ್ಲಿ ನಿಂತ್ಕೊಳ್ತದೆ. ಬಾಳೇಶ್ವರ ಬಸ್ಸು ಒಂದೇ ವಾರದಲ್ಲಿ ಮೂರು ಸಲ ನಿಂತಿದೆ ಬಸ್ ಆ ಮಾರ್ಗ ಮಧ್ಯದಲ್ಲಿ. ಆಮೇಲೆ ಬಸ್ ಹಾಳಾದ್ರೆ ಆಲ್ಟರ್ನೇಟಿವ್ ಬಸ್ ಕೂಡ ಇಲ್ಲ, ಅದು ರಿಪೇರಿ ಕೂಡ ಮಾಡಲ್ಲ, ದಿನಗಟ್ಟಲೆ ಅಲ್ಲೇ ಬಿದ್ದಿರ್ತದೆ. ಏನು ಇದು ನಿರ್ವಹಣೆ? ಯಾರು ಹೇಳೋರು ಕೇಳೋದಿಲ್ವಾ? ನಮ್ಮ ತೆರಿಗೆ ಹಣದಿಂದ ತಾವು ಸರ್ಕಾರ ನಡೆಸ್ತಾ ಇದ್ದೀರಿ, ನಿಮಗೆ ಮಾನವೀಯತೆ ಇಲ್ವಾ ಅಂತ ನಾವು ಸರ್ಕಾರ ಕೇಳಬೇಕಾಗ್ತದೆ. ಮತ್ತು ಮಾಹಿತಿ ಹಕ್ಕಿನ ಮುಖಾಂತರ ನಮಗೆ ಗೊತ್ತಿರೋ ಗೊತ್ತಾಗಿರುವಂಥದ್ದು, ಇರುವಂತಹ ನೂರ ನಲವತ್ತೈದು ಬಸ್ಸಲ್ಲಿ ಎಪ್ಪತ್ತೊಂಬತ್ತು ಬಸ್ಸು ಹತ್ತು ಲಕ್ಷಕ್ಕಿಂತ ಮೇಲ್ಪಟ್ಟಿದೆ. ಹತ್ತು ಲಕ್ಷಕ್ಕಿಂತ ಮೇಲ್ಪಟ್ಟ ಅಂದ್ರೆ ಅದು ಹದಿನೈದು ಲಕ್ಷ ಇರ್ಬೋದು, ಅದು ಇಪ್ಪತ್ತು ಲಕ್ಷ ಇರ್ಬೋದು, ಹದಿಮೂರು ಲಕ್ಷ ಇರ್ಬೋದು. ಅಂದ್ರೆ ಆ ಉತ್ತರ ಕರ್ನಾಟಕ ಬದಿಗೆಲ್ಲ ಉಜ್ಜಾಡಿ ಉಜ್ಜಾಡಿ ಅದೇನೋ ವೇಸ್ಟ್ ಬಸ್ ತಂದು ಇಲ್ಲ.
ದಾಂಡೇಲಿ ಉಪವಿಭಾಗದ ಅನ್ಮೋಡ ಚೆಕ್ಪೋಸ್ಟ್, ಗಣೇಶಗುಡಿ ಡ್ಯಾಂ ಹಾಗೂ ಔಟ್ ಚೆಕ್ಪೋಸ್ಟ್ ರಾಮನಗರ ಮತ್ತು ಅಂಬಿಕಾನಗರ ಪೊಲೀಸ್ ಠಾಣೆಗಳಿಗೆ ಭೇಟಿ ನೀಡಿ ಪರಿಶೀಲನೆ ಮಾಡಿ ಹಾಜರಿದ್ದ ಅಧಿಕಾರಿಗಳು ಹಾಗೂ ಸಿಬ್ಬಂದಿಯಿಂದ ಮಾಹಿತಿ ಪಡೆದು ಸೂಕ್ತ ಸಲಹೆ ಹಾಗೂ ಸೂಚನೆಗಳನ್ನು ನೀಡಲಾಯಿತು.
ಶ್ರೀ ಮಾರಿಕಾಂಬಾ ಡಿಟಿಎಚ್ ಈಗ ಪ್ರತಿ ಮನೆಯಲ್ಲಿಯೂ ನಿಮ್ಮದೇ ಆದ wireless cable, direct to home H D setup box ಮತ್ತು ಆಂಡ್ರಾಯ್ಡ್ ಸೆಟಪ್ ಬಾಕ್ಸ್. ಇತರ ಡಿಟಿಎಚ್ ಮತ್ತು ಕೇಬಲ್ಗಳಿಗಿಂತ ಅಗ್ಗ. Life time service, free free free. Android H D setup box only nine hundred ninety nine, one month free. ಹಳೆಯ ಡಿಟಿಎಚ್ ರಿಸೀವರ್ ಬದಲಿಗೆ ಹೊಸ ರಿಸೀವರ್ ಕೊಡಲಾಗುವುದು. ಐದ್ನೂರು ರೂಪಾಯಿಗೆ one month package free, receiver free ಮತ್ತು ಸರ್ವಿಸ್ ಫ್ರೀ. ಚಾನೆಲ್ಗಳು ಯಾವುದೇ ಕಾರಣಕ್ಕೂ ಆಫ್ ಆಗುವುದಿಲ್ಲ, ಕಂಟಿನ್ಯೂ ಇರುತ್ತೆ. ನಾವೇ ಪ್ರತಿ ತಿಂಗಳು ಬಂದು ಅಮೌಂಟ್ ಕಲೆಕ್ಟ್ ಮಾಡುತ್ತೇವೆ. ಸರ್ವಿಸ್ ಫ್ರೀ ಫ್ರೀ ಫ್ರೀ, ಯಾವುದೇ ಚಾರ್ಜಸ್ ಇರುವುದಿಲ್ಲ. ಸೆಟಪ್ ಬಾಕ್ಸ್ ರಿಟರ್ನ್ ಕೊಟ್ಟಾಗ ಐದ್ನೂರು ರೂಪಾಯಿನಲ್ಲಿ ಎರಡ್ನೂರು ರೂಪಾಯಿ ರೀಫಂಡ್ ಆಗುತ್ತೆ. ನೀವು ಎಲ್ಲೇ ಹೋದರೂ ನಮ್ಮ ಸರ್ವಿಸ್ ಕೊಡಲಾಗುವುದು. ಒಮ್ಮೆ ಸಂಪರ್ಕಿಸಿ ಶ್ರೀ ಮಾರಿಕಾಂಬಾ D T H, Raj complex, opposite Bharat gas, Kumta road, Sirsi. Mobile number nine five nine one eight double seven zero double two.
ಮಲೆನಾಡಿನ ಜನಪದ ಕಲೆಯಲ್ಲಿ ಒಂದಾದ ಹಸೆ ಚಿತ್ತಾರದಲ್ಲಿ ತಮ್ಮದೇ ಆದ ಛಾಪು ಮೂಡಿಸಿರುವ ಸಿದ್ದಾಪುರ ತಾಲೂಕಿನ ಹಸವಂತೆ ಗ್ರಾಮದ ಕಲಾವಿದೆ ಸರಸ್ವತಿ ಈಶ್ವರ್ ನಾಯ್ಕ್ ಅವರಿಗೆ ಈ ವರ್ಷದ ಸ್ವಾತಂತ್ರ್ಯೋತ್ಸವದ ಸಂದರ್ಭದಲ್ಲಿ ಭಾಗವಹಿಸಲು ರಾಷ್ಟ್ರಪತಿ ಭವನದಿಂದ ಆಮಂತ್ರಣ ಬಂದಿದೆ. ಮಂಗಳವಾರದಂದು ಅಂಚೆ ಇಲಾಖೆಯ ಮುಖ್ಯಸ್ಥರು ಅಧಿಕೃತವಾಗಿ ಆಮಂತ್ರಣ ಪತ್ರ ನೀಡಿ ಸರಸ್ವತಿ ಅವರಿಗೆ ಹಸ್ತಾಂತರಿಸಿದರು. ಈ ಸಂದರ್ಭದಲ್ಲಿ ಅವರ ಪತಿ ಮತ್ತು ಪ್ರಸಿದ್ಧ ಕಲಾವಿದ ಈಶ್ವರ್ ನಾಯ್ಕ್ ಸೇರಿದಂತೆ ಹಲವು ಗಣ್ಯರು ಉಪಸ್ಥಿತರಿದ್ದರು. ಈ ಗೌರವಕ್ಕೆ ಸರಸ್ವತಿ ದಂಪತಿಯ ಆತ್ಮೀಯರು ಅಪಾರ ಸಂತಸ ವ್ಯಕ್ತಪಡಿಸಿದ್ದಾರೆ. ಸರಸ್ವತಿ ಮತ್ತು ಈಶ್ವರ್ ನಾಯ್ಕ್ ದಂಪತಿ ತಾವು ಕಲಿತ ವಿದ್ಯೆ ತಮಗಷ್ಟೇ ಸೀಮಿತವಾಗಬಾರದು ಎಂದು ನಿರ್ಧರಿಸಿ ಚಿತ್ತಾರ ಚಾವಡಿ ಎಂಬ ಸಂಸ್ಥೆಯನ್ನು ಆರಂಭಿಸಿದ್ದಾರೆ.
ಇವರ ಮೂಲಕ ಹಲವು ಆಸಕ್ತ ಮಕ್ಕಳಿಗೆ ಉಚಿತವಾಗಿ ಹಸ್ತಚಿತ್ತಾರ ಕಲೆಯನ್ನು ಕಲಿಸುತ್ತಿದ್ದಾರೆ. ಇವರ ಈ ಸಮಾಜಮುಖಿ ಕಾರ್ಯಕ್ಕೆ ಎಲ್ಲೆಡೆಯಿಂದ ಮೆಚ್ಚುಗೆ ವ್ಯಕ್ತವಾಗಿದೆ. ಕಳೆದ ವರ್ಷ ಗಣರಾಜ್ಯೋತ್ಸವ ಕಾರ್ಯಕ್ರಮಕ್ಕೆ ಸರಸ್ವತಿಯವರ ಪತಿ ಈಶ್ವರ್ ನಾಯ್ಕ್ ಅವರಿಗೂ ರಾಷ್ಟ್ರಪತಿ ಭವನದಿಂದ ಆಹ್ವಾನ ಬಂದಿತ್ತು. ಇದೀಗ ಸ್ವಾತಂತ್ರ್ಯೋತ್ಸವದ ಕಾರ್ಯಕ್ರಮಕ್ಕೆ ಸರಸ್ವತಿ ಅವರಿಗೆ ಆಹ್ವಾನ ಬಂದಿರುವುದು ಇವರ ಕಲಾ ಪ್ರತಿಭೆಗೆ ಸಂದ ಮತ್ತೊಂದು ದೊಡ್ಡ ಗೌರವವಾಗಿದೆ. ರಸ್ತೆ ಮತ್ತು ಸಾರಿಗೆ ಸಚಿವರಾದ ಗೌರವಾನ್ವಿತ ನಿತಿನ್ ಗಡ್ಕರಿ ಅವರನ್ನು ಕಾಗೇರಿಯವರು ನವದೆಹಲಿಯಲ್ಲಿ ಭೇಟಿಯಾಗಿ ರಾಜ್ಯ ಹೆದ್ದಾರಿ ಅರವತ್ತೊಂಬತ್ತು ಬಿಸಲ್ಕೊಪ್ಪದಿಂದ ತಡಸ್ವರೆಗೆ ರಸ್ತೆ ಅಭಿವೃದ್ಧಿ, ಸುಧಾರಣೆ ಹಾಗೂ ಜಿಲ್ಲೆಯ ರಾಷ್ಟ್ರೀಯ ಹೆದ್ದಾರಿಗಳ ಸ್ಥಿತಿಗತಿಗಳ ಬಗ್ಗೆ ಅವರೊಂದಿಗೆ ಸವಿಸ್ತಾರವಾಗಿ ಚರ್ಚಿಸುವುದಾಗಿ ಸಂಸದ ವಿಶ್ವೇಶ್ವರ ಹೆಗಡೆ ಕಾಗೇರಿ ತಿಳಿಸಿದ್ದಾರೆ. ಉತ್ತರ ಕನ್ನಡ ಜಿಲ್ಲೆಯ ಬನವಾಸಿ, ಸಿರ್ಸಿ, ಹೊಸ ಮಾರುಕಟ್ಟೆ ಹಾಗೂ ಮುರುಡೇಶ್ವರ ಪೊಲೀಸ್ ಠಾಣಾ ವ್ಯಾಪ್ತಿಯ ಮನೆಗಳಿಗೆ ಭೇಟಿ ನೀಡಿ ಮನೆ ಮನೆಗೆ ಪೊಲೀಸ್ ಕಾರ್ಯಕ್ರಮದ ಉದ್ದೇಶದ ಬಗ್ಗೆ ತಿಳಿಸಿ ಜಾಗೃತಿ ಮೂಡಿಸಲಾಯಿತು.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮುಂದಿನ ವಾರ್ತೆಗಳೊಂದಿಗೆ ಸಿಗೋಣ. ನಮಸ್ಕಾರ.